ಯಾಕ ತಮಗ್ رہے ತಮಗೆ ನೇರವಾಗಿ ಹೇಳ್ತಾ ಇದೀನಿ ತಮಗೆ ಹಣ ಕೊಟ್ಟು ಕೇಸ್ ನೇ ಎಂಗೇಜ್ ಮಾಡಿದ್ರೋ ಇಲ್ಲ ಸುಮ್ಮನೆ ಪೊಕಟ್ಟೆ ಮಾಡ್ತಿದಿರೋ ಆಫೀಸ್ ಆಬ್ಜೆಕ್ಷನ್ ರೈಸ್ ಆಗಿದ್ರೆ ಕಂಪ್ಲೇಂಟ್ ಮಾಡಿ ನಾನು ಕೇಳಿದ ಪ್ರಶ್ನೆ ಅದಲ್ಲ ದುಡ್ಡು ಕೊట్ట ಮಾಡಿದ್ರು ಮತ್ತೆ ತಾವು ಯಾಕೆ ಬರಲಿಲ್ಲ কোর্ಟ್ಗೆ ಆಫೀಸ್ ಆಬ್ಜೆಕ್ಷನ್ ರೈಸ್ ಆಗಿತ್ತು ಸುಮ್ಮನೆ ಆಗುತ್ತೆ ನೀವು ಸರಿಯಾಗಿ ಹಾಕಿದ್ರೆ ಆಫೀಸ್ ಆಬ್ಜೆಕ್ಷನ್ಸ್ ರೈಸ್ ಮಾಡ್ತಾರೆ ಸರ್ಟಿಫಿಕೇಟ್ ಕಾಪಿ लास्ट ವೀಕ್ ಅಲ್ಲಿಂದ ಕೊಟ್ಟ್ರೋ ಅದನ್ನ ಸ್ಟಿಚ್ ಮಾಡಿ ಬಿಟ್ಬಿಡಿ ಅದನ್ನೇ ಅವ್ರಿಗೆ ಹೇಳಿ ನೀವು ನೀವು ಅವ್ರಿಗೆ ಹೇಳಿ ನೀನ್ ಸರ್ಟಿಫಿಕೇಟ್ ಕಾಪಿ ತಂದು ಕೊಟ್ಟಿಲ್ಲ ಅದಕ್ಕೆ ಜೈಲಲ್ಲಿ ಇದೆಯಾ ಅಂತ ಹೇಳಿ ನಿಮ್ಗೆ ಹಾಕುವಾಗ ನಿಮ್ಗೆ ಗೊತ್ತಿರಲ್ವಾ ಸರ್ಟಿಫಿಕೇಟ್ ಕಾಪಿ ಬೇಕು ಅಂತ

ಐದು ಮುಕ್ಕಾಲು ಆರು ಗಂಟೆ ತನಕ ಕೂತ್ಕೋತಾ ಇದ್ದೀನಿ ಇನ್ನೆಷ್ಟೊತ್ತು ಮಾಡೋಕ್ಕಾಗುತ್ತೆ ನಾಲ್ಕು ಮುಕ್ಕಾಲು ಕೋರ್ಟ್ ಕ್ಲೋಸ್ ಆಗುತ್ತೆ ಆರ್ ಎಸ್ ಎನ್ ಓಲ್ಡ್ ಮ್ಯಾಟರ್ಸ್ ಇದೆ ಐ ಟು ರೀಚ್ ನೋ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಒಂದೂವರೆ ಒಂದು ಐವತ್ತು ಒಂದು ಮುಕ್ಕಾಲು ಎರಡು ಗಂಟೆ ತನಕ ಕೂತ್ಕೋತೀನಿ ಲಂಚ್ ಅವರ್ ಅರ್ಧ ಗಂಟೆ ಸ್ಕಿಪ್ ಮಾಡಿ ಸಾಯಂಕಾಲನೂ ಒನ್ ಅವರ್ ಒನ್ ಆ್ಯಂಡ್ ಹಾಫ್ ಅವರ್ಸ್ ಎಕ್ಸ್ಟ್ರಾ ಕೂತ್ಕೋತಾ ಇದ್ದೀನಿ ಇನ್ನೆಷ್ಟು ಮಾಡೋಕ್ಕಾಗತ್ತೆ ಯು ಹ್ಯಾವ್ ಸಮ್ ಪೇಷನ್ಸ್ ಸಿ ಬೋತ್ ಬೋತ್ ಜ್ಯೂರಿಸ್ಟಿಕ್ಷನ್ಸ್ ಆರ್ ಗಿವನ್ ಟು ಮೀಪ್ ಯಾವಾಗಿರಿ ನಿಧಾನಕ್ ಬರುತ್ತೆ ಬಿಡಿ ಒನ್ ತಿಂಗ್ ಏನಂದ್ರೆ ಅವರು ಅಡ್ವಾನ್ಸ್ ಮಾಡ್ಲಿ ದುಡ್ಡು ಕೊಡಿ ಅಲ್ಲ ಆಲ್ರೆಡಿ ಒನ್ ಲಾಕ್ ಟ್ವೆಂಟಿ ಟ್ರೈಲ್ ತೋರಿಸಿ ಅಷ್ಟೇ ಅಷ್ಟೇ ಆಗಿದೆಯಲ್ಲ ಅದು ಸ್ವಾಮಿ ಅಪೀಲ್ ಕೂಡ ಕನ್ಫರ್ಮೇಶನ್ ಆಗಿದೆ ಟ್ರೈ ಏನ್ ಮಾಡಕ್ ಬರುತ್ತೆ ನಿಧಾನಕ್ ಬರ್ಲಿ ಬಿಡಿ ನೋ ಅರ್ಜೆನ್ಸಿ ನಿನ್ನೆ ಮೊನ್ನೆ ಹಾಕಿರೋರಿಗೆಲ್ಲ ಕ್ಯೂ ನಲ್ಲಿ ನಿಂತಿದ್ದಾರೆ ನೀವ್ಯಾ ಹೊರಗಡೆ ತಗೋತೀರಿ ೂ ಆಲ್ಸೋ ಸ್ಟ್ಯಾಂಡ್ ಇನ್ ದಿ ಕ್ಯೂ ನೋ ಅರ್ಜೆನ್ಸಿ ನೋಜೆನ್ಸಿ ಸರ್ ಅದಲ್ಲ ಆದ್ಮೇಲೆ ಇನ್ನೊಬ್ಬರು ಲಾಯರ್ ಇದಾರೆ ಜೈಲ್ ಫಾರ್ ಸಮ್ ಸಿ ಅವರ್ ಪೀಪಲ್ ವಿಲ್ ಅಂಡರ್ಸ್ಟ್ಯಾಂಡ್ ಓನ್ಲಿ ವೆನ್ ದೇ ಗೋ ಟು ದಿ ಜೈಲ್ ಎಂಟೆಂಟು ವರ್ಷ ದುಡ್ಡು ಕೊಟ್ಟಿಲ್ಲ ಚೆಕ್ ಅಲ್ಲಿ ಆಗಿರೋದನ್ನ ದಿಸ್ ಒನ್ ಥರ್ಟಿ ಏಟ್ ಪ್ರೊಸೀಡಿಂಗ್ ಹ್ಯಾಸ್ ರಿಯಲಿ ಕಿಲಿಂಗ್ ದಿ ಹೋಲ್ ಸಿಸ್ಟಮ್ ಐ ಆಮ್ ಟೆಲಿಂಗ್ ಯು ವಾಟ್ ಎಟ್ ಇಸ್ ಸರ್ ಎಮ್ ಇ ಸಿ ಮ್ಯಾಟ್ರ್ ಅದು ನಮ್ಮ ಹತ್ರ ಯಾಕೆ ಬರುತ್ತೆ ಎಮ್ ಇ ಸಿ ಅಲ್ಲ ಎಮ್ ಇ ಸಿ ಯಾವ್ದು ಬರುತ್ತಿಲ್ ನನ್ನ ಹತ್ರ ಯಾವ ರಿವಿಶನ್ ಎಮ್ ಸಿಂಟ್ ತ್ರೀ ನಾಟ್ ಫೋರ್ ಹೇಳಿ ಎಮ್ ಇ ಸಿ ಅಲ್ಲ ಅದು ಐ ಪಿ ಸಿ ಅಫೆನ್ಸ್ ಅಂತ ಓಡಾಕ್ ಬಿಟ್ಟಿದ್ನಲ್ಲ ಬಾಂಡ್ ಅಮೌಂಟ್ ಟೆಸ್ಟ್ ಇದೆ टी अमौं फॉर्कूस्ड कॉर्ट्रेड को आगे अस्ट दुड ना रेडी बिना कैस नो मतलब लिस्ट मेरग नम गा बेड नो यू पे मनी फस्ट यू पे मनी दिउंट नो ऐ ट यू वाट इज दमौंट दि बांट वि ನಾಟ್ ಅದರ್ವಸ್ ನೀವದೆಲ್ಲ ನೋಡ್ಕೊಂಡ್ ಬನ್ನಿ ಹಂಗ ಹೇಳಿದ ತಕ್ಷಣ ನೀವ್ ಬೇಡ ಇನ್ನೊಬ್ರು ಇಟ್ಕೋತೀನಿ ಅಂತ ನಾನು ನೀವ್ ಹೋಗಿ ನೋಡ್ಕೊಂಡ್ ಬನ್ನಿ ಅದೆಲ್ಲ ಕೇಳ್ಕೊಂಡ್ ಬನ್ನಿ ಫೈಲ್ ನೋಡಿ ಬಾಂಡ್ ಅಮೌಂಟ್ ಟೆಸ್ಟ್ ಇತ್ತು ಅಂತ ನೋಡಿ ಎಲ್ಲ ತಯಾರಿ ಮಾಡ್ಕೊಳ್ಳಿ ಅವ್ನಿಗೆ ಹೇಳಿ ಇಷ್ಟು ದುಡ್ಡು ಕೊಟ್ರೆ ಬಿಡ್ತಾರಪ್ಪ ಅವ್ರಗಡೆಗೆ ಎಲ್ದೇ ಬಿಡುದಿಲ್ಲ ಅಂತ ನೀವು ಬೇಡ ಸರ್ ಇನ್ನೊಬ್ರು ಮ್ಯಾನೇಜ್ ಮಾಡ್ತೀನಿ ಟ್ಯೂಸ್ಡೇ ಬೈ ಬೈ ಮಾಡ್ಕೊಂಡ್ ಬನ್ನಿ ಮಾಡ್ಕೊಂಡು ಮು ಮಾಡಿ ನಿಮ್ಗೆ ನಮ್ಗೆ ಹೇಳ್ ತಮ್ಗೆ ಹೇಳೋದು ಅರ್ಥ ಆಗಲ್ವಾ ಇಪ್ಪತ್ತು ಇಪ್ಪತ್ತರಿಂದ ಅಡ್ಮಿಷನ್ ಪೆಂಡ್ ಇದೆ ಹದಿನೇಳರಿಂದ ಪೆಂಡಿಂಗ್ ಇದೆ ಇವತ್ತು ಲಿಸ್ಟ್ ಆಗಿದೆ ಅವ್ರನ್ನೆಲ್ಲ ಬೈಪಾಸ್ ಮಾಡಿ ನಿಮ್ಗೆ ಯಾಕೆ ತಗೋಬೇಕು ಟ್ವೆಂಟಿ ಟೂದು ಹಾ ಅಷ್ಟೇ ಪ್ಲೀಸ್ ಸ್ಟ್ಯಾಂಡ್ ಇನ್ ದಿ ಕ್ಯೂ ಕಮ್ ಫಾರ್ ದಿ ಎಪ್ಪತ್ ಮ್ಯಾಟ್ರ್ ಹಾಕೋತೀನಿ ಎವ್ರಿ ಡೇ ಅದ್ರಲ್ಲೊಂದು ಇಪ್ಪತ್ತೈದು ಮ್ಯಾಟರ್ ಎವ್ರಿ ಡೇ ಹೋಗ್ತಾ ಇದೆ ಇನ್ನೆಷ್ಟು ಮಾಡಕ್ಕಾಗತ್ತೆ ಒಬ್ಬ ಮನುಷ್ಯ ಬರುತ್ತೆ ನಿಧಾನಕ್ಕೆ ಬರ್ತೀವಿ ಕಂಪ್ಲೇಂಟ್ ಆಫ್ ಸಬ್ಜೆಕ್ಷನ್ ಇಟ್ ವಿಲ್ ಕಮ್ ಇನ್ ದಿಕ್ ಯು ಡೋಂಟ್ ನೋ ನೋ ನೀಡ್ ಲಿಸ್ಟೆಡ್ ಇನ್ ದಟ್ ನಿಮ್ಗೆ ಹೇಳಿ ಆಫೀಸ್ ಅಬ್ಜೆಕ್ಷನ್ ಹಾಕ್ಬಿಟ್ಟಿಂಗ್ ನೋರ್ಜೆನ್ಸಿ ಫಾರ್ ನೈನ್ ಐ ಎಮ್ ಫೈವ್ ಸಿಕ್ಸ್ ಸೆವೆನ್ ಅದು ಮುಗಿಲಿ ಆಮೇಲೆ ಟೆನ್ ಲೆವೆನ್ ಟ್ವೆಲ್ ಯು ಅಂಡರ್ಸ್ಟ್ಯಾಂಡ್ ಯಾವತ್ತು ಫೈಲ್ ಮಾಡಿದ್ದಮ್ಮ

ನನ್ನ ಪಾರ್ಟಿ ಮಾಡಿ ಕಂಪ್ಲೇಂಟ್ ಮಾಡಿದ್ದಾರೆ ಅದನ್ನು ರಿವಿಷನ್ ಪಡೆಯಿ ಸರ್ ಬೈಕ್ ಹೇಳ್ತಿರಲ್ಲ ವಾಡ್ ವೇರ್ ಇಸ್ ಕ್ವೆಶ್ಚನ್ ಆಫ್ ರಿವ್ಯೂ ಇನ್ ಎ ಕ್ರಿಮಿನಲ್ ಪೆಟಿಷನ್ ನೋ ಕ್ವೆಶ್ಚನ್ ಆಫ್ ಎನಿ ರಿವ್ಯೂ ಅದಲ್ಲಿ ಇಂಪೆಂಡಿಂಗ್ ಅಪ್ಲಿಕೇಶನ್ ಹಾಕೊಂಡಿದ್ದೀನಿ ಪೆಟಿಷನ್ ಇಸ್ ಅಲೌ ಆಗಿದೆ 3124 ಅಲ್ಲಿ ಆ ಅನ್ ಪಾರ್ಟಿನೇ ಮಾಡಿಲ್ಲ ರಿವ್ಯೂ ಕ್ರಿಮಿನಲ್ ಪೆಟಿಷನ್ ಚಾಲೆಂಜ್ ಇಟ್ ಇನ್ ದಿ ಸುಪ್ರೀಂ ಕೋರ್ಟ್ ಐ ಕ್ಯಾನ್ ಡು ಎನಿಥಿಂಗ್ ನಿಮಗೆ ಅರ್ಥ ಆಯ್ತಾ ನಾನು ಹೇಳಿದ್ದು ನಿಮ್ಮ ಪ್ರಕಾರ ಏನಂದ್ರೆ ನನ್ನ ಪಾರ್ಟಿ ಮಾಡಿದಲ್ಲೇ ಒಂದು ಆರ್ಡರ್ ಈ ಕೋರ್ಟ್ನವರು ಮಾಡಿಬಿಟ್ಟಿದ್ದಾರೆ ಅಂತ ಮಾಡಿದ್ರೆ ಅದರದ್ದು ರೆಮಿಡಿ ಬೇರೆ ಕಡೆ ಇದೆ ಅದನ್ನ ಮಾಡಿ ಇಲ್ಲಿ ನಾನೇನ್ ಮಾಡ್ಲಿ ಅದಕ್ಕೆ ಅಪ್ಲಿಕೇಶನ್ ಅಲ್ಲ ನಾನೇನು ಮಾಡ್ಲೇಲ್ ಇಂಪ್ಲೀಟ್ ಮಾಡ್ತೀರಿ ಅಂಡರ್ಸ್ಟ್ಯಾಂಡ್ ದಟ್ ಪರ್ಮಿಷನ್ ವಾಸ್ ರೆಸ್ಪಾಂಡೆಂಟ್ ಗ್ರಾಂಟೆಡ್ ಫೈಲ್ಡ್ ಸೂಟ್ ಫಾರ್ ಡಿಕ್ಲರೇಷನ್ ಆಫ್ ನಲ್ಲಿಟಿ ಆಫ್ ಮ್ಯಾರೇಜ್ ಬಿಕಾಸ್ ಶಿ ಇಸ್ ಹಾವಿಂಗ್ ಎ ಲಿವಿಂಗ್ ಸ್ಪೋರ್ಸ್ ಅಟ್ ಟೈಮ್ ಆಫ್ ಎಂಟ್ರಿಂಗ್ ಇಂಟು ಮ್ಯಾರೇಜ್ ವಿತ್ ಮೀ ದಟ್ ಸೂಟ್ ಬಿನ್ ಡಿಕ್ರೀಡ್ ಅಂಡ್ ನಲ್ ಇಟ್ ಈಸ್ ಡಿಕ್ಲೇರ್ ಮೇ ಕೈಂಡ್ಲಿ ಬಿಫೋರ್ ದಿ ಕೋರ್ಟ್ ಫಾರ್ ಕನ್ಸಿ ಟ್ವೆಂಟಿ ಐ ವಿಲ್ ಕನ್ಸಿಡರ್ ಆನ್ ಮೈನ್ ಅಂತ ಅಂದ್ಬಿಟ್ಟು ದಟ್ ವಾಸ್ ಮಾರ್ಚ್ ಮಾಡಿ ದಯವಿಟ್ಟು ಸ್ವಾಮಿ ರಿಕವರಿಗೆ ಎನಿ ಡೇಟ್ ಮೇ ಬಿ ಆಮ್ ಯು ದಟ್ ಸ್ವಾಮಿಂಗ್ ದಿ ಶಾರ್ಟೆಸ್ಟ್ ಡೇಟ್ ಐ ಕ್ಯಾನ್ ಗಿವ್ ಯು ಇಫ್ ಯು ವಾಂಟ್ ಇಟ್ನಲ್ ಆರ್ ಆರ್ ಅಂಡ್ ಓಲ್ಡ್ ಎಸ್ ಆರ್ಪಿ ನೋಡ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಮಾಡ್ಬೇಕು ಪ್ಲೀಸ್ ನೂರ್ ನೂರ ಇಪ್ಪತ್ತು ಕೇಸ್ ಹಾಕೋತೀನಿ ಎವ್ರಿ ಡೇ ಇನ್ನೆಸ್ಟ್ ಮಾಡಕ್ಕಾಗತ್ತೆ ಇನ್ನ ಇನ್ನ ಅದಕ್ಕಿಂತ ಜಾಸ್ತಿ ಮಾಡಕ್ ಹೋದ್ರೆ ಅದು ಸುಮ್ನೆ ಅದು ಮಾಕರಿ ಆಫ್ ಜಸ್ಟಿಸ್ ಅಷ್ಟೇ ನೆಲ್ಲಿಟಿ ಆಫ್ ಡಿಕ್ಲೇರ್ ಆಗಿರೋದ್ರಿಟಿ ಆದ್ರೂ ಕೂಡ ನೀವು ಆಕೆ ಜೊತೆಗಿದ್ರಲ್ಲ ನೋಡೋಣ ಆಯ್ತು